ಜಿಲ್ಲೆ ಹಾಗೂ ರಾಜ್ಯದ ರೈತ ಪರವಾಗಿ ಅಪಾರವಾದ ಕಾಳಜಿ ಹೊಂದಿರುವ ಮೈತ್ರಿ ಅಭ್ಯರ್ಥಿ ಹೆಚ್.ಡಿ.ಕುಮಾರಸ್ವಾಮಿ ಅವರನ್ನು ಬೆಂಬಲಿಸುವಂತೆ ಜೆಡಿಎಸ್ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ, ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ ಮನವಿ ಮಾಡಿದ್ದಾರೆ. ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರೈತರು ಆತ್ಮಹತ್ಯೆ ಮಾಡಿಕೊಂಡ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ವೈಯಕ್ತಿಕವಾಗಿ 50 ಸಾವಿರ ರೂಪಾಯಿ ನೆರವು ನೀಡಿ ಮೃತ ರೈತರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ದಾರೆ. ಎಚ್.ಡಿ. ದೇವೇಗೌಡರು ಮತ್ತು ಹೆಚ್.ಡಿ.ಕುಮಾರಸ್ವಾಮಿ ಅವರು ಎಸ್ಟಿ ಸಮುದಾಯಕ್ಕೆ ಸಾಕಷ್ಟು ಕೊಡುಗೆಯನ್ನು ನೀಡಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಅವರು ಸ್ಪರ್ಧೆ ಮಾಡಿದ್ದು ಅವರನ್ನು ಗೆಲ್ಲಿಸುವ ಮೂಲಕ ಶಕ್ತಿ ತುಂಬಬೇಕು. ವಿಧಾನಸಭಾ ಚುನಾವಣಾ ರಾಜ್ಯಕ್ಕೆ ಮಾತ್ರ ಇರುತ್ತೆ, ಆದರೆ ಇದು ಲೋಕಸಭೆ ಚುನಾವಣೆ. ಈ ಚುನಾವಣೆ ದೇಶ ಉಳಿಸುವ ಚುನಾವಣೆಯಾಗಿದ್ದು ನರೇಂದ್ರ ಮೋದಿ ಅವರು ದೇಶವನ್ನು ರಕ್ಷಣೆಗೆ ಮತ್ತೊಮ್ಮೆ ಆಯ್ಕೆ ಮಾಡಬೇಕಿದೆ. ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುವ ಅವಶ್ಯಕತೆ ಇದೆ. ಕುಮಾರಸ್ವಾಮಿ ಅವರು ಗೆದ್ದರೆ ಸಚಿವರಾಗುತ್ತಾರೆ, ಆದ ಕಾರಣ ಅವರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳುಹಿಸಬೇಕು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ, ಕೃಷ್ಣಮೂರ್ತಿ, ಕೃಷ್ಣಪ್ಪ, ದೇವರಾಜು, ತಾಯಣ್ಣ ನಾಯಕ ಉಪಸ್ಥಿತರಿದ್ದರು.
ಖಂಡಿತವಾಗಿ ಕೇಂದ್ರದಲ್ಲಿ ಸಹ ಉತ್ತಮವಾದ ಖಾತೆಯನ್ನ, ಸಚಿವ ಸ್ಥಾನವನ್ನ ಪಡೆಯೋದ್ರ ಮೂಲಕ ಈ ಭಾಗದ ರೈತರಿಗೆ ಏನಪ್ಪಾ ಅಂದ್ರೆ ನೆರವು ನೀಡತಕ್ಕಂಥ ಇವತ್ತು ಬಹಳಷ್ಟು ಯೋಜನೆಗಳು ಪೆಂಡಿಂಗ್ ಇದಾವೆ, ನೀರಾವರಿ ಯೋಜನೆಗಳು ಅವನ್ನೆಲ್ಲ ಏನಪ್ಪಾ ಅಂದ್ರೆ ಈಗಾಗಲೇ ಕುಮಾರಸ್ವಾಮಿ ಈಗಾಗಲೇ ಮಾನ್ಯ ಮತದಾರರಿಗೆ ಆಶ್ವಾಸನೆ ಕೊಡ್ತಕ್ಕಂಥ ಕೆಲಸ ಸಹ ಮಾಡಿದ್ದಾರೆ. ಅದು ಎಲ್ಲ ಈಡೇರ್ಬೇಕಂದ್ರೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮಂಡ್ಯದಿಂದ ಲೋಕಸಭಾ ಇವತ್ತ ಸದಸ್ಯರಾಗಿ ಆಯ್ಕೆಗೊಳ್ತಕ್ಕಂಥದ್ದು ಬಹಳ ಅತ್ಯಂತ ಅವಶ್ಯಕತೆವಾದದ್ದು ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸನ್ಮಾನ್ಯ ದೇವೇಗೌಡರು ಈ ಸಮಾಜಕ್ಕೆ ಬಹಳಷ್ಟು ಕೊಡುಗೆಗಳನ್ನ ನೀಡಿದ್ದಾರೆ. ಇವತ್ತು ನೀವು ನೋಡ್ತಾ ಇದ್ದೀರಿ, ಚುನಾವಣೆ ಮಾನ್ಯ ಮತದಾರ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಸನ್ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರ ಪರವಾಗಿ ಇವತ್ತ ಪರಿಶಿಷ್ಟ ಪಂಗಡ ಎಸ್ಟಿ ಜನಾಂಗದಲ್ಲಿ ಮನವಿ ಮಾಡ್ಕೊಳ್ಳೋಕ್ಕೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ. ಇವತ್ತು ನಿಮಗೆಲ್ಲ ಗೊತ್ತಿರುತ್ತೆ, ವಾಲ್ಮೀಕಿ ಸಮಾಜದ ಪೀಠ ರಾಜನಹಳ್ಳಿಯಲ್ಲಿ ಸ್ಥಾಪನೆ ಮಾಡಬೇಕಂದ್ರೆ ಸನ್ಮಾನ್ಯ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಚ್.ಡಿ. ದೇವೇಗೌಡರು, ಅಂದಿನ ಸಚಿವರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿಯವರ ಕೊಡುಗೆ ಅಪಾರವಾದ್ದು. ಅದರ ಜೊತೆಗೆ ಸನ್ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರು ಸಹ ಆರ್ಥಿಕವಾಗಿ ಶಕ್ತಿಯನ್ನು ತುಂಬುವುದರ ಮೂಲಕ ಅವತ್ತು ರಾಜನಹಳ್ಳಿ ಮಠದ ಒಂದು ಸ್ಥಾಪನೆ ಆಗಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದ್ದರು ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. 1991ರಲ್ಲಿ ಸನ್ಮಾನ್ಯ ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿಯಾಗಿದ್ದಾಗ ನಮ್ಮ ತಂದೆಯವರು ದಿವಂಗತ ರಾಜಾಂಬಣ್ಣ ನಾಯಕರು ಲೋಕಸಭಾ ಸದಸ್ಯರಾಗಿದ್ದರು. ಸನ್ಮಾನ್ಯ ದೇವೇಗೌಡ, ಎಚ್.ಡಿ. ದೇವೇಗೌಡ ಸಾಹೇಬರು, ಚಂದ್ರಶೇಖರ್ ಅವರು ಆತ್ಮೀಯ ಸ್ನೇಹಿತರು. ಇವತ್ತು ನಾಯಕ ಜನಾಂಗ ಇವತ್ತೇನೋ ಪರ್ಯಾಯ ಪದಗಳು, 5 ಪದಗಳು ಏನೋ ಬಿಟ್ಟೋಗಿದೆ, ಬರೀ ನಾಯಕ ಅಂತಿದ್ರೆ ಮಾತ್ರ ಎಷ್ಟು ಕೊಡ್ತಾ ಇದ್ರು ಸರ್ಟಿಫಿಕೇಟು. ಇವತ್ತು ಬೇಡ ಬೇಡರು, ನಾಯಕ, ನಾಯಕ, ವಾಲ್ಮೀಕಿ 5 ಜಾತಿಗಳನ್ನು ಎಸ್ಟಿಯಲ್ಲಿ ಸೇರಿಸೋದ್ರ ಮೂಲಕ 2 ವಿಧಾನಸಭಾ ಚುನಾವಣೆಯಲ್ಲಿ ಮಾತ್ರ ನಾಯಕರು ಒಂದು ಜನಾಂಗ ಇವತ್ತು ಗೆಲ್ತಕ್ಕಂಥ ಅವಕಾಶ ಇತ್ತು. ಇವತ್ತು 15 ಸ್ಥಾನ ವಿಧಾನಸಭೆಯಲ್ಲಿ ಮೀಸಲಾತಿ ಆಗೋದ್ರ ಮೂಲಕ 15 ಶಾಸಕರು ಇವತ್ತು ಏನಪ್ಪ ಅಂದರೆ ಸದನಕ್ಕೆ ಆಗಮಿಸ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ. ಅದರ ಜೊತೆಗೆ ಇಬ್ಬರು ಲೋಕಸಭಾ ಸದಸ್ಯರು, ಆ ನಿಟ್ಟಿನಲ್ಲಿ ಅದರ ಜೊತೆಗೆ ಈ ವಾಲ್ಮೀಕಿ ನಾಯಕ ಜನಾಂಗದಿಂದ ಬಹಳಷ್ಟು ಲೀಡರ್ಗಳನ್ನು ತಯಾರು ಮಾಡ್ತಕ್ಕಂಥ ಕೆಲಸ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮಾಡಿದ್ದಾರೆ, ಕುಮಾರಸ್ವಾಮಿ ಸಾಹೇಬರು ಮಾಡಿದ್ದಾರೆ. ಇವತ್ತು ನಾನು ನಿಂತ್ಕೊಂಡು ಮಾತಾಡ್ಬೇಕಂದ್ರೆ ನಾನು ಸಹ ಹಿಂದೆ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ಪ್ರವಾಸೋದ್ಯಮ ನಿಗಮದ ಅಧ್ಯಕ್ಷನಾಗಿ ಸಹ ಕೆಲಸ ಮಾಡ್ತಕ್ಕಂಥ ಕೆಲಸ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ವಾಲ್ಮೀಕಿ ನಾಯಕ ಜನಾಂಗಕ್ಕೆ, ಪರಿಶಿಷ್ಟ ಪಂಗಡಕ್ಕೆ, ST ಜನಾಂಗಕ್ಕೆ ಬಹಳಷ್ಟು ಕೊಡುಗೆಯನ್ನು ಸನ್ಮಾನ್ಯ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ HD ದೇವೇಗೌಡರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಂಡ್ಯ ಲೋಕಸಭಾ ಚುನಾವಣೆಯ JDS ಮತ್ತು BJP ಮೈತ್ರಿ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ HD Kumaraswamy ಅವರ ಕೊಡುಗೆ ಬಹಳ ಅಪಾರವಾಗಿರ್ತದೆ. ಆ ನಿಟ್ಟಿನಲ್ಲಿ ಸಮಾಜದ ಬಂಧುಗಳಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ಭತ್ತದ ಹೊರೆ ಹೊತ್ತ ರೈತ ಮಹಿಳೆಗೆ ಆಶೀರ್ವಾದ ಮಾಡೋದ್ರ ಮೂಲಕ ಸನ್ಮಾನ್ಯ HD Kumaraswamy ಅವರನ್ನ ಅತ್ಯಂತ ಅಧಿಕ ಬಹುಮತದಿಂದ ಗೆಲ್ಲಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಸಮಾಜದ ಬಂಧುಗಳಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ.
ರಾಜ್ಯದ ಕಡುಬಡವರಿಗೆ, ರೈತರಿಗೆ ಕುಮಾರಣ್ಣವರ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಕುಮಾರಣ್ಣವರ ಸುಮಾರು 2 ಲಕ್ಷ ಲೀಡಿಂದ ಗೆಲ್ಲಿಸಬೇಕು ಅಂತ ಈ ಮಂಡ್ಯ ಜಿಲ್ಲೆಯ ಜನತೆನ ನಾನು ಅವರ ವಿನಂತಿ ಮಾಡ್ತಾ ಇದ್ದೀನಿ.
ಸರ್, ಕಾಂಗ್ರೆಸ್ ಅವರು ಸುಮಾರು ಕಡೆ ಸಭೆ ಮಾಡ್ತಾ ಇದ್ದಾರೆ.
ಯಾಕೆಂದ್ರೆ ಹೇಳಿ ಮಾಡ್ತಾ ಇದ್ದಾರೆ.
ಹಿಂದುಳಿದ ವರ್ಗದ ಸಭೆ, ಕುರುಬರ ಸಂಘ ಸಭೆ, ಲಿಂಗಾಯತರ ಸಭೆ ಮತ್ತೆ ಬೆಸ್ತರ ಸಂಘ ಸಭೆ ಅಂತ ಸುಮಾರು ಮಾಡಿದ್ದಾರೆ.
ಹೌದು ಹೌದು ಮಾಡ್ತಾ ಇದ್ದಾರೆ.
JDS ಇಂದ ಸಭೆಗಳು ಆಗ್ತಾ ಇಲ್ಲ ಯಾಕೆ?
ಇಲ್ಲ, ಆಗ್ತಾ ಇದೆ. ಈಗ ಸ್ಟಾರ್ಟ್ ಮಾಡಿದ್ರೆ ಮಧ್ಯ ಮಧ್ಯೆ ಈಗ ಅವರು ಈ ರಾಜ್ಯದಲ್ಲಿ 2 ಸರಿ ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಎಲ್ಲ ಕಡೆನೇ ಎಲ್ಲ ಜಿಲ್ಲೆಯಲ್ಲೂ ಅವ್ರ ಬೇಡಿಕೆ ಇರೋದ್ರಿಂದ ಓಡಾಡ್ತಾ ಇದ್ದಾರೆ. ಈಗ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ನಾಳೆ ಇವತ್ತು ಪಾಂಡವಪುರದಲ್ಲಿದೆ, ನಾಳೆ ಶ್ರೀರಂಗಪಟ್ಟಣದಲ್ಲಿ, ನಾಡಿದ್ದು ಮಂಗಳವಾರ ನಮ್ಮ ಜಿಲ್ಲೆಯಲ್ಲಿ, ಇನ್ನೆಲ್ಲೂ ಹೋಗಲ್ಲ, ಎಲ್ಲ ಸಭೆನೂ ಮಾಡ್ತಾರೆ. ಜನದ ಒಂದು ಅವರಿಗೆ ಆಶೀರ್ವಾದ ಇರೋದ್ರಿಂದ ಗೆಲ್ತಾರೆ ಅನ್ನೋ ನಂಬಿಕೆ ಇದೆ. ಎಲ್ಲ ಪರವಾಗಿ, ಎಲ್ಲ ಕಮ್ಯುನಿಟಿ ಪರವಾಗಿ ಕುಮಾರಣ್ಣ ಅವ್ರು ಕೆಲಸ ಮಾಡ್ತಾರೆ. ಯಾವುದೇ ವಿಚಾರದಲ್ಲೂ ಯಾವ ಕಮ್ಯುನಿಟಿ ಈ ಕಮ್ಯುನಿಟಿ ಅಂತ ಅವ್ರು ಯಾವತ್ತೂ ನೋಡಿಲ್ಲ. ಅದರಿಂದ ಅವ್ರ ಮೇಲೆ ವಿಶ್ವಾಸ ಇದೆ, ಅವ್ರಿಗೂ ಜನಗಳ ಮೇಲೆ ವಿಶ್ವಾಸ ಇರೋದ್ರಿಂದ ನಾಳೆಯಿಂದ ಚಾಲನೆ, ಇವತ್ತಿನಿಂದ ಚಾಲನೆ ಕೊಟ್ಟಿದ್ದಾರೆ, ಕಂಟಿನ್ಯೂ ಮಾಡ್ತಾರೆ. ಅದು ಯಾವುದು ಉಳಿಯಲ್ಲ. ಎಲ್ಲ ಆಯಾ ತಾಲೂಕಿನ ಮಾಜಿ MLAಗಳು, ಪಾರ್ಟಿ ಅಧ್ಯಕ್ಷರುಗಳು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾರೆ ಹಗಲು ರಾತ್ರಿ. ಹಂಗಾಗಿ ಗೆಲ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಈ ಬಡವರಿಗೋಸ್ಕರ, ರೈತರಿಗೋಸ್ಕರ ಕುಮಾರಣ್ಣ ಅವ್ರು ಬೇಕಾಗಿದೆ. ನಾವು ಬೇರೆ ಬೇರೆ ಟೀಕೆ ಟಿಪ್ಪಣಿ ಮಾಡಕ್ ಹೋಗಲ್ಲ. ಯಾತಕ್ಕೆ ಬೇಕು ಟೀಕೆ ಟಿಪ್ಪಣಿ ಅವಶ್ಯಕತೆ ಇಲ್ಲ. ಕುಮಾರಣ್ಣ ಅವಶ್ಯಕತೆ ಇರೋದ್ರಿಂದ ಕುಮಾರಣ್ಣ ಅವ್ರು ಗೆಲ್ಲಿಸ್ಬೇಕಷ್ಟೇ. ಗೆಲ್ಸಕ್ಕೆ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಗೆಲ್ಲೋದ್ರಲ್ಲಿ ಏನು ಸಂಶಯ ಇಲ್ಲ, ಗೆದ್ದೇ ಗೆಲ್ತಾರೆ.
ಕ್ಯಾಂಪೇನ್ಗಳನ್ನ ಕರೆಸಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ನಿಮ್ಮಲ್ಲಿ JDS ಅಲ್ಲಿ ಯಾರು ಕರ್ಸಲ್ವಾ ಸರ್?
ಇಡೀ ದೇಶಕ್ಕೆ ಸ್ಟಾರ್ ಕ್ಯಾಂಪಿಯನ್ನು ಕುಮಾರಣ್ಣ, ಕುಮಾರಸ್ವಾಮಿ ಅವರು. ಆ ಯಾವ ಊರಲ್ಲಿ ಹೋದ್ರು, ಯಾವ ಮಕ್ಳು ಕಂಡ್ರು ಅವ್ರು ನಿಲ್ಲಿಸಿ ಮಾತಾಡಿಸಿ ಹೋಗುವಂಥದ್ದು ಮಕ್ಳಿಗೂ ಅಷ್ಟೇ ಖುಷಿ. ಸ್ಟಾರ್ ಕ್ಯಾಂಪೇನ್ ಅವಶ್ಯಕತೆ ಇಲ್ಲ ನಮಗೆ. ಈಗಾಗಲೇ ಹೋದ್ ಸರಿ ಎಲ್ಲಿ ಕ್ಯಾನ್ವಾಸ್ ಮಾಡಿದ್ವಿ ಸ್ಟಾರ್ಗಳೆಲ್ಲ, ಈಗ ಎಲ್ಲಿ ಮಾಡ್ತಾವ್ರೆ ಅಂತೆಲ್ಲ ಗೊತ್ತಿದೆ. ಅವ್ರ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ. ಕುಮಾರನ್ನೇ ಸ್ಟಾರ್ ಇರೋದ್ರಿಂದ ಅವಶ್ಯಕತೆ ಇಲ್ಲ ನಮಗೆ. ಜನ ಮುಖ್ಯ, ಮಂಡ್ಯ ಜಿಲ್ಲೆಯ ಜನ ಮತದಾರರು ಮುಖ್ಯ. ಸ್ಟಾರ್ ಹೋಗಿ ಎಲ್ಲಿ ಬರ್ತಾರೆ, ಚುನಾವಣೆಯಲ್ಲಿ ಬರ್ತಾರೆ, ಅಡ್ಡಸಿಲ್ಲ ಹೊಂಟೈತಾರೆ, ಮುಂದಿನ ಚುನಾವಣೆಗೆ ಬರೋದು. ಅದರಿಂದ ಅವರ ಅವಶ್ಯಕತೆ ಇಲ್ಲ. ಕುಮಾರನ್ನೇ ಸ್ಟಾರು.
ಈ ಸ್ಟೇಟ್ಗೆ
ಸ್ಟೇಟ್ಗೆ ಸ್ಟಾರ್, ಹಂಗಾಗಿ ಅವಶ್ಯಕತೆ ಇಲ್ಲ. ಕುಮಾರಣ್ಣನೇ ನೋಡ್ತಾರೆ, ಜನನೇ ನೋಡ್ತಾ ಇದ್ದಾರೆ. ಓ, thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.